ದುಷ್ಟಶಕ್ತಿಗಳ ದಮನ ಮಾಡುವುದಕ್ಕೆ ಒಳಗಿನಿಂದ ಆ ಸಿಂಹಶಕ್ತಿ ಉದ್ರಿಕ್ತವಾಗಿ ಕಾರ್ಯಕಾರಿಯಾಗುವ ರೀತಿಯಲ್ಲಿ ಅವರೊಳಗೆ ನಿಂತು ಕಾರ್ಯವನ್ನು ಮಾಡಿಸ್ತಾನೆ ನರಸಿಂಹ ಅಂತ. ಆ ನರಸಿಂಹದೇವರ ಶಬ್ದದ ಅರ್ಥದಲ್ಲಿ ನಾವು ಚಿಂತನೆ ಮಾಡಬಹುದಾದದ್ದು. ಅಂತಹ ಶಕ್ತಿಯನ್ನು ನರಸಿಂಹದೇವರು ಕರುಣಿಸ್ತಾರೆ. ಕಥೆಯಲ್ಲಿ ಆದದ್ದು ಅಷ್ಟೇ ತಾನೇ. ಪ್ರಹ್ಲಾದರಾಜರು ಅತೀ ಸೌಮ್ಯ ಸ್ವಭಾವದವರು. ಕಥೆಯಲ್ಲಿ ಬರೋದೇ ಹಾಗೆ. ಕೃಷ್ಣಗ್ರಹ ಗೃಹೀತಾತ್ಮ ನ್ಯಸ್ತ ಕ್ರೀಡನಕೋ ಬಾಲಃ. ಆಟವನ್ನೇ ಆಡ್ತಾ ಇರಲಿಲ್ಲ. ಯಾವಾಗಲೂ ಕೃಷ್ಣ, ರಾಮ, ನರಸಿಂಹ ದೇವರ ಸ್ಮರಣೆಯನ್ನೇ ಮಾಡ್ತಾ ಅದರೊಳಗೇ ಮಗ್ನನಾದವನು. ತಾನು ಮಾತ್ರ ಅಲ್ಲ, ತನ್ನ ಜೊತೆಗೆ ಆಟ ಆಡುವಂತಹ ಮಕ್ಕಳಿಗೂ ಕೂಡ ಇದೆಲ್ಲ ನೀವು ಮಾಡುವುದು ಬೇಡ. ಕೌಮಾರ ಆಚರೇತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನಿಹ ದುರ್ಲಭಂ ಮಾನುಷಂ ಜನ್ಮ ತದಪ್ಯಧ್ರುವಮರ್ಥದಂ. ಮನುಷ್ಯ ಜನ್ಮ ಸಿಗೋದೇ ಅಪರೂಪ. ಸಿಕ್ಕಾಗ ಧರ್ಮದ ಸಾಧನೆಯನ್ನು ಮಾಡೋದು ಬಿಟ್ಟು ಆಟ ಆಡಿ ಸಮಯ ವ್ಯರ್ಥ ಮಾಡಬೇಡಿ ಅಂತ ಆಟ ಆಡುವ ಮಕ್ಕಳಿಗೆಲ್ಲ ಕರೆದು ಧರ್ಮೋಪದೇಶವನ್ನು ಮಾಡುತ್ತಾನೆ. ದೇವರನ್ನ ಕಾಣುವ ಪ್ರಯತ್ನ ಮಾಡಿ ಅಂತ ಹೇಳ್ತಾನೆ. ಕೋತಿ ಪ್ರಯಾಸೋ ಸುರಬಾಲಕ ಹರೇಹೇ ಉಪಾಸನೆ ಸ್ವೇ ಹೃದಯ ಛಿದ್ರವತ್ಸತಃ. ಎಲ್ಲಿಯೋ ದೂರ ಇಲ್ಲ ದೇವರು, ನಿಮ್ಮ ಹೃದಯದಲ್ಲಿದ್ದಾನೆ. ಅವನನ್ನು ಉಪಾಸನೆ ಮಾಡಿ ನಿಮಗೆ ರಕ್ಷಣೆಯನ್ನು ಕೊಡ್ತಾನೆ ಅಂತ ಆ ಭಗವತ್ ತತ್ವದ ಉಪದೇಶವನ್ನು ಮಾಡುವ, ಭಜನೆ ಮಾಡುವ, ನಾಮ ಸಂಕೀರ್ತನ ಮಾಡುವ, ದೇವರ ಗುಣಗಾನ ಮಾಡುವುದರಲ್ಲಿ ಮೈ ಮರೆಯುವ ಒಂದು ರೀತಿಯ ಅತ್ಯಂತ ಸಾಧಕನಿಗೆ ಇರಬೇಕಾದ ಸೌಮ್ಯತೆಯನ್ನು ಪರಿಪೂರ್ಣವಾಗಿ ಪಡೆದುಕೊಂಡು ಸಾಧನೆಯ ಮಾರ್ಗದಲ್ಲಿದ್ದವ ಪ್ರಹ್ಲಾದರಾಜ. ಯಾವಾಗಲೂ ಹೊಡಿ ಬಡಿ ಕಡಿ ತುಳಿ ಕತ್ತರಿಸು ಇದರೊಳಗೇ ಮುಳುಗಿದವ ಹಿರಣ್ಯಕಶಿಪು. ಅತೀ ಉಗ್ರ, ಸಿಂಹದಂತಹ ಉಗ್ರ ಸ್ವಭಾವ. ಅಂತಹ ಹಿರಣ್ಯಕಶಿಪು ಪ್ರಹ್ಲಾದರಾಜ ಇಷ್ಟು ಸೌಮ್ಯ. ಆದರೆ ಗೆದ್ದದ್ದ್ಯಾರು, ಬದುಕಿದ್ಯಾರು, ಸತ್ತದ್ಯಾರು? ಅಷ್ಟು ಉಗ್ರನಾಗಿದ್ದರೂ ತನ್ನ ಎಲ್ಲ ಉಗ್ರವಾದಂತಹ ಪ್ರಯತ್ನಗಳನ್ನು ಮಾಡಿದರೂ ಪ್ರಹ್ಲಾದರಾಜರನ್ನು ಕೊಲ್ಲುವುದಕ್ಕೆ ಸಾಧ್ಯ ಆಗಲಿಲ್ಲ. ಇವನಿಷ್ಟು ಸೌಮ್ಯನಾಗಿದ್ದರೂ ಕೂಡ ಯಾವುದೇ ರೀತಿಯ ಉಗ್ರತೆ ಇಲ್ಲದಿದ್ದರೂ ನರಸಿಂಹದೇವರ ಒಂದು ಅನುಗ್ರಹದ ಶಕ್ತಿ ಇದ್ದದ್ದರಿಂದ ಇವನೇ ಬದುಕಿದ. ನಿಜವಾಗಿ ಸಿಂಹ ಬದುಕಬೇಕು, ನರ ಸಾಯಬೇಕು, ಸಿಂಹಕ್ಕೆ ಬಲಿಯಾಗಬೇಕು. ಆದರೆ ಇಲ್ಲಿ ನರ ಪ್ರಹ್ಲಾದನೇ, ಸೌಮ್ಯ ಸ್ವಭಾವದ ಪ್ರಹ್ಲಾದನೇ ಬದುಕಿದ, ಅವನೇ ಗಟ್ಟಿಯಾಗಿ ನಿಂತ, ಮುಂದೆ ಅವನೇ ರಾಜ್ಯ ಆಳಿದ. ಅತೀ ಉಗ್ರನಾಗಿ ಇವನನ್ನು ಸಂಹಾರ ಮಾಡಿಯೇ ತೀರ್ತೇನೆ ಅಂತ ಮಾಡದೇ ಇರುವ ಪ್ರಯತ್ನವೇ ಇಲ್ಲ. ಪರ್ವತದಿಂದ ಬೀಳಿಸಿದ, ಆನೆಯಿಂದ ತುಳಿಸಿದ, ವಿಷ ಕುಡಿಸಿದ, ಆಭಿಚಾರಿಕ ಪ್ರಯೋಗಗಳನ್ನು ಮಾಡಿದ, ಎಲ್ಲ ಮಾಡಿದ. ಏನು ಮಾಡಿದರೂ ಕೂಡ ಅವನೇ ಹಾಳಾಗಿ ಹೋದ. ಸಿಂಹದಂತೆ ಪ್ರಹ್ಲಾದನಿಗೆ ಅವನೇ ಬಲಿಯಾಗಬೇಕಾಯಿತು ಹಿರಣ್ಯಕಶಿಪು. ನೇರವಾಗಿ ಪ್ರಹ್ಲಾದ ಸಂಹಾರ ಮಾಡಿಲ್ಲ, ಆದರೆ ಪ್ರಹ್ಲಾದರಾಜನ ಪರವಾಗಿ ನಿಂತು ನರಸಿಂಹದೇವರು ಹಿರಣ್ಯಕಶಿಪುವಿನ ಸಂಹಾರ ಮಾಡಿದರು. ಅಂದರೆ ಸೌಮ್ಯನಾದಂತಹ ಪ್ರಹ್ಲಾದ ಸಿಂಹದಂತೆ ಜೀವನವನ್ನು ನಡೆಸಿದ, ಸಿಂಹದಂತೆ ಉಗ್ರನಾದಂತಹ ಹಿರಣ್ಯಕಶಿಪು ನರನಂತೆ ಬಲಿಯಾದ. ಇದು ನರಸಿಂಹದೇವರ ಕೃಪೆಯಿಂದ. ಜೀವನದಲ್ಲಿ ನರಸಿಂಹದೇವರನ್ನು ನಾವು ನಂಬಿದರೆ ನಮಗೂ ಕೂಡ ಅದೇ ರೀತಿ ಅಂತಃಸತ್ವವನ್ನು ನೀಡಿ ಎಲ್ಲ ದುಷ್ಟಶಕ್ತಿಗಳನ್ನು ದೂರ ಮಾಡಿ ನರಸಿಂಹದೇವರು ಅನುಗ್ರಹ ಮಾಡ್ತಾರೆ ಅಂತನ್ನುವಂತಹ ಒಂದು ಸಂದೇಶವನ್ನು ನಾವು ಆ ನರಸಿಂಹ ಎಂಬ ಶಬ್ದದ ಹಿನ್ನೆಲೆಯಲ್ಲಿ ತಿಳಿಯಬಹುದು. ಜೊತೆಗೆ.